ಮುತ್ತಿನ ಚೆಂಡು
ನೀ ನಮ್ಮೂರ ಬಂದು
ನಿನ್ನ ಮರೆಯಲ್ಲ ಎಂದು.
ಹೇ ಹೇ ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕನ್ನಡ ನುಡಿಯನು ನುಡಿದು ಈ ಮಣ್ಣಲ್ಲಿ ಮುತ್ತನ್ನು ತೆಗೆವ ಗಂಡು.
ಏನಪ್ಪ ಇದು ಜನ ಮರಳು ಜಾತ್ರೆ ಮರಳು. ಇರ್ಲಿ, ಜನ ಸೇರ್ದಟ್ಟು ನಮ್ಮಂತ ವ್ಯಾಪಾರಗಾರಿ ಒಳ್ಳೆ ಅನುಕೂಲ. ಎಣ್ಣೆ ರೇ ಎಣ್ಣೆ, ಏನು ಎಣ್ಣೆಯಿಂದ ಅಡ್ಗೆ ಇಲ್ಲಿ ಕುಂತಿರ್ ಗಂಡಾಳೆಲ್ಲ ಬಾಯಿ ಬಿಟ್ಕೊಂಡು ಹೆಂಗ್ ನೋಡ್ತಾ ಇದ್ರಲ್ಲ. ಅಪ್ತಿರ್ ಕಡ್ದಂಗೆ ಮಕ್ಳು, ಮಕ್ತಿರ್ ಕಡ್ದಂಗೆ ಅಪ್ತಿರು ಕುಡ್ಕೊಳ್ಳೋಣ ಅಂತಲೇ. ನೀವು ಕುಡಿಯೋ ಎಣ್ಣೆ ಅಲ್ಲ, ಯಾವ ಎಣ್ಣೆ ಅಂತ ಕೇಳ್ತೀರಾ? ಅಡ್ಗೆ ಮಾಡೋ ಎಣ್ಣೆ ಕಣ್ರಿ, ಸನ್ ಪ್ಯೂರ್ ಎಣ್ಣೆ, ಕಡ್ಲೆ ಎಣ್ಣೆ, ಚಕ್ಕೆ ಎಣ್ಣೆ, ಎಣ್ಣೆ ಎಣ್ಣೆ.
ಮೊಟ್ಟೆ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ ಬೇಕೇನ್ರವ? ಮೊಟ್ಟೆ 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 ಮೊಟ್ಟೆ.
ಓ, ಇದ್ಯಾವ್ದಪ್ಪ ಮೊಟ್ಟೆ ಮಾರೋ ಹುಡುಗಿ ಬಲು ಬೆಳಗ್ಗೆ ಇರ್ಲಿ, ಇವಳಿಗೆ ನಾಯನ್ ಕಮ್ಮಿ. ಎಣ್ಣೆ ರೇ ಎಣ್ಣೆ, ನಾನು ಎಣ್ಣೆ ತಕೊಂಡು ಕೆಳಗ್ಲಿ ಕೇರಿ ಅಡುಗೆ ಮಾಡ್ತಾ ಇದ್ರೆ ಮ್ಯಾಗ್ಲಿ ಕೇರಿ ಗಂಟ್ಲು ಘಮ ಘಮ ಅನ್ಬೇಕು, ಹಂಗೈತೆ ನನ್ನ ಎಣ್ಣೆ.
ಯಾರಾದ್ರೂ ತಗೋಬಿಟ್ಟಿರ? ಈಗ್ಲೇನೆ ಎಲ್ಲ ತುಕ್ಕಿಡ್ದೋಗಿರೋ ಡಬ್ದಲ್ಲಿ ಹಾಕ ಓಡಾಡ್ತಾವ್ನೆ. ಎಣ್ಣೆ ನೋಡಿದ್ರೆ ಬರೀ ವಾಸನೆ ಬರ್ತದೆ. ಎಣ್ಣೆ ಅಲ್ಲಿ ಗಂಟ ವಾಸನೆ ಬಂದ, ಇಲ್ಲಿಗೆ ಬರ್ತಾ ಇಲ್ಲ ನೆಟ್ಗೆ, ಅಲ್ಲಿ ಗಂಟ ಬಂದದಂತೆ. ಬನ್ರವ್ವ ಬನ್ನಿ, ಬನ್ರಕ್ಕ ಬನ್ನಿ, ಮೊಟ್ಟೆ ಮೊಟ್ಟೆ ಮೊಟ್ಟೆ, ಜೀವಕ್ಕೆ ತಂಪು ದೇಹಕ್ಕೆ ತಾಕತ್ತು, ಬನ್ರವ್ವ ಬನ್ನಿ. ಬಿಳಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ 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 ಮೊಟ್ಟೆ.
ಎಣ್ಣೆ ಎಣ್ಣೆ ಎಣ್ಣೆ. ದುಂಡು ಮುಖದ ಹೆಣ್ಣು ಚಂದ, ಒಡ್ಡಿ ಇರುವ ಹೊಲ ಚಂದ, ಗಿಡ್ಡಾಗಿರೋ ಹೆಂಡತಿ ಚಂದ, ಈ ಮೂರು ಇದ್ದರೆ ಲಡ್ಡು ತಿಂದಂತೆ ಸರ್ವಜ್ಞ.
ಈ ಮೊಟ್ಟೆ ಮಾರೋ ಹುಡುಗಿ ನೋಡಕ್ಕೆ ಗುಂಡ್ ಗುಂಡಾಗಿ ದುಂಡಾಗಿದ್ರು ಚಂದಾಗ ಅವಳೆ ಇರ್ಲಿ. ಏ ಹುಡುಗಿ ಹೇಳೆ ಎಣ್ಣೆ ಗಡಿಗೆ.
ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ವಟ ವಟ ಅಂತ ಮಾತಾಡ್ತಾ ಇದೆಯಲ್ಲ, ಹೋದ್ ಜನ್ಮದಲ್ಲಿ ಏನಾದ್ರೂ ಕಪ್ಪೆ ಆಗ್ಬಿಟ್ಟಿದ್ದ?
ಹೌದಪ್ಪ, ನಾ ಏನೋ ಕಪ್ಪಾಗೆ ಹುಟ್ಟಿದೆ, ನೀ ಏನೋ ಹಿಂದೂ ಜನ್ಮದಲ್ಲಿ ಕಾಗೆ ಹುಟ್ಟಿದ. ಒಳ್ಳೆ ಕಾಗೆ ತರ ಕ್ಯಾಟ್ ಕ್ಯಾಟ್ ಪಡ್ಕತಾ ಇದೆಯಲ್ಲ.
ಹೋದ್ ಜನ್ಮದಲ್ಲಿ ಯಾರು ಏನಾಗಿದ್ರು ಯಾರಿಗೊತ್ತು? ಹೊಟ್ಟೆಪಾಡಿಗೋಸ್ಕರ ಹರ್ಚ್ಕೊಂಡು ಕಿರ್ಚ್ಕೊಂಡು ವ್ಯಾಪಾರ ಮಾಡ್ಲೇಬೇಕಲ್ವಾ?
ಏ ಮೊಟ್ಟೆ ಮಾರೋ ಹುಡುಗಿ ಬಲು ಬೆಡಗಿ, ನೋಡಕ್ಕೆ ಚಂದಾಗ ಅವಳೆ. ನಾನು ಹಾಕೋ ಗಾಳಕ್ಕೆ ಸಿಕ್ಕರು ಸಿಕ್ಬೋದು, ಇರ್ಲಿ ಟ್ರೈ ಮಾಡೋಣ. ಅಂದಂಗೆ ನಿಂದೆಲ್ಲೈತೆ?
ಏನ
ಅದೇ ನಿಮ್ ಊರ್ ಎಲ್ಲೈತೆ ಅಂದ.
ಹಂಗೇಳು, ನಿಂದ ಎಲ್ಲದೇ ಅಂದ್ರೆ ನಾವು ಹುಡಿಕೋಬೇಕು, ನಂದು ಎಲ್ಲದೇ ನಂದು ಎಲ್ಲದೇ ಅನ್ಕೊಂಡು.
ಅಲ್ಲ, ನಿಮ್ ಊರ್ ಎಲ್ಲೈತೆ ಅಂದ್ರೆ ಇದ್ಯಾಕೆ ಹಿಂಗ ಆಡ್ತಾ ಇದೀಯಾ?
ನಮ್ಮೂರ
ಹಾ ಹೌದು, ನಿಮ್ಮೂರ.
ನಮ್ಮೂರು ಜಬ್ಲಗುಂಡಿ ಅಂತ. ಅದ್ ಸರಿ, ನಿಮ್ಮೂರು ಯಾವುದು?
ನಮ್ಮೂರೇ ಅಲ್ಲೇ ಪಕ್ಕದಲ್ಲಿ ಬತ್ಲು ಗುಂಡಿ ಅಂತ.
ಆ ಅನ್ಕಂಡೆ ನೀನ್ ನೋಡ್ದಾಗ ಅಲ್ಲೇ ಎದ್ ಬಂದಿದೀಯ ಅಂತ. ಇತ್ತಾಗ ನೋಡು, ಅತ್ತಾಗೇನ್ ನೋಡಿ. ಅಯ್ಯ,
ಅಂದಾಗ ನೀ ನಿನ್ನ ಹೆಸರೇನು ಮೊಟ್ಟೆ ಕೊಳ್ಳಿ?
ಅಂದ್ರೆ ನಾನು ಮೊಟ್ಟೆ ಹಾಕೋ ಕೋಳಿನ?
ಅಯ್ಯೋ, ನೀನ್ ಮೊಟ್ಟೆ ಹಾಕಲ್ಲ, ಮೊಟ್ಟೆ ಮಾರೋ ಹುಡುಗಿ, ನಿನ್ನ ಹೆಸರೇನು ಅಂದೆ?
ನನ್ನ ಹೆಸರು ನನ್ನ ಹೆಸರು
ಅಯ್ಯಯ್ಯಯ್ಯೋ, ನನ್ನ ಹೆಸರು ಕೇಳು, ಹೃದಯಕ್ಕೆ ಹಿಂಗ್ ನುಲಿತಿದ್ಯಾ? ಇಲ್ಲಿ ಕುಂತಿರೋ ಜನ ಏನಂದರು?
ಆ
ನಿನ್ನ ಹೆಸರು ಮಾತ್ರ ಹೇಳು.
ಅವ್ರೇನಾದ್ರು ಅನ್ಲಿ, ನಿನಗೆ ಏರ್ತದೋ ಇಲ್ವೋ ಅಂತ ನೋಡ್ದೆ.
ನನ್ಗೆ ಹೆಂಗೂ ಇಲ್ಲ, ನಿನ್ಗೆ ಹಂಗೆ ಹೇಳ್ತೀನಿ ಹೇಳು.
ಯಾಕೋ ಯಾವ ನರನು ಕೆಲಸ ಮಾಡ್ತಾ ಇರೋ ತರ ಕಾಣ್ತಾ ಇಲ್ಲ ಅಲ್ಲಿ. ನನ್ನ ಹೆಸರು ರತ್ನ ಅಂತ. ಅದ್ ಸರಿ, ನಿನ್ ಹೆಸರೇನು?
ನನ್ನ ಹೆಸರು ನಮ್ಮ ಅಪ್ಪ ನಮ್ಮವ್ವ ವೀರಭದ್ರ ಅಂತ ಇಟ್ಟವ್ರ. ಇಲ್ಲಿ ಕುಂತಿರೋ ಜನನೂ ಹಂಗೆ ಕರೀದು.
ಆ ಆ ಆ ಆ
ನೀನ್ ಬೇಕಾರೆ ಪ್ರೀತಿಯಿಂದ ಮುದ್ ಮುದ್ದಾಗಿ ವೀರು ಅನ್ನು ನನ್ಗೇನು ಬೇಜಾರಿಲ್ಲ, ವೀರೇಶ ಅನ್ನು ಅದಕ್ಕೂ ಬೇಜಾರಿಲ್ಲ, ವಿರೂಪಾಕ್ಷ ಅನ್ನು ಅದಕ್ಕೂ ಏನ್ ಬೇಜಾರಿಲ್ಲ.
ಆ ಆ
ಅದು ತಪ್ಪುರೆ. ನಮ್ಮ ಕರ್ನಾಟಕದ ರತ್ನ ಡಾಕ್ಟರ್ ರಾಜ್ಕುಮಾರ್ ಅಪಹರಣ ಮಾಡಿದ್ನಲ್ಲ, ಕಾಡುಗಳ್ಳ ದಂತ ಚೋರ ವೀರಪ್ಪನ್.
ಯಾರು? ಹ್ಮ್
ಆ ವೀರಪ್ಪನು ಅಂತಲೇ ಏನನ್ನು ನಾ ಏನು ಬೇಜಾರು ಮಾಡ್ಕದ್ದ.
ನಿನ್ನ ವೀರಪ್ಪನು ಲ, ಅವನ್ ಮೀಸೆ ನೋಡಿದಿಲ್ಲ ಎಷ್ಟ್ ದಪ್ಪ ಅದೇ ಅಂತ.
ಬೇಡ ಬೇಡ, ಅವನ್ ತಮ್ಮ ಅಂತ ತಿಳ್ಕೊ.
ಆ
ಅಯ್ಯ
ಅವನ ಅರ್ಧ ಮೀಸೆ ಹಾಕಿದ್ರು ನಿನ್ ತೂಕ ಬರೋದಿಲ್ಲ ಕಣೋ. ಈ ಒಣಿಕೊಂಡು ಹೋಗ್ಬಿಟ್ಟಿದ್ಯ ಹೆಂಗೆ ವೀರಪ್ಪನ್ ಅಂತ ಕರಿಬೇಕಂತೆ.
ಅಯ್ಯ, ಅದು ಬೇಡವೇ, ನಿಮ್ಮ ಅತ್ತೆ ಮಗ ಅಂತ ತಿಳ್ಕೊ.
ಮಕ ನೋಡು, ನಮ್ಮ ಅತ್ತೆ ಮಗ ಹಿಂಗಿದ್ದಿದ್ರೆ ಮುರ್ದಾಕ್ಬಿಡುವೆ ಅವನ್ನ.
ಅದ್ ಸರಿ, ಅಂದಂಗೆ ನಿಮ್ಮ ಊರ್ ಕಡೆ ನಿಮ್ಮಪ್ಪ ನಿಮ್ಮವ್ವ ನಿನ್ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರ?
ಆ ಯಾಕೆ ಎದ್ರಕತಿಯ ಕೇಳು, ಅದ್ಯಾಕೆ ಕೇಳದೆ ಉಂಟಂತೆ ಜೋರಾಗಿ. ಅದೇ ನಿಮ್ಮ ಅಪ್ಪ ಅಮ್ಮ ನಿಮ್ಮಪ್ಪ
ನಿಮ್ಮಪ್ಪ ನಿಮ್ಮವ್ವ ನಿನ್ ಗಂಡ ನಿನ್ ಮಕ್ಳು ಎಲ್ಲ ಚೆನ್ನಾಗಿದಾರ?
ಹ್ಮ್ ಅದನ್ ಯಾಕೆ ಹೇಳ್ತೀಯ? ಚಿಕ್ಕವಳಿದ್ದಾಗ್ಲೇನೆ ಅಪ್ಪ ಅವ್ವ ಶಿವನ್ ಪಾದ ಸೇರ್ಕೊಂಡ್ಬಿಟ್ರು. ಮದ್ವೆನೇ ಆಗಿಲ್ಲ ಅಂತಂದ್ಮೇಲೆ ಗಂಡ ಎಲ್ಲಿಂದ ಬರ್ಬೇಕು, ಮಕ್ಳು ಎಲ್ಲಿಂದ ಉದುರ್ಬೇಕು?
ಓ ಓಹೋ, ಅಂದಂಗೆ ನಿಂದು ನಂದೇ ಕೇಸು.
ಓ, ನಿನಗೂ ಇನ್ನು ಉದುರಿಲ್ಲ ಅನ್ನೋ.
ಹಿಂದಿಲ್ಲ ಮುಂದಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ.
ಹಾ,
ಆ ನಮ್ಮೂರ್ ಮ್ಯಾಗಲ್ಕೇರಿ ಬೋರಪ್ಪನ್ಗೆ ಎಡ್ತಿ ಇಲ್ಲ, ಆ ಕೆಳಲಿಕೇರಿ ಕಾಳಮ್ಮನ್ಗೆ ಗಂಡ ಇಲ್ಲ ಅನ್ನಂಗಾಯ್ತು. ಅದಿರ್ಲಿ, ನಿನ್ನ ಹತ್ರ ಎರಡು ಮೊಟ್ಟೆ ತಗತೀನಿ, ಚಂದ್ಗೆ ಆಮ್ಲೆಟ್ ಹಾಕಿರ್ತೀನಿ. ನಿನ್ನ ಎಣ್ಣೆಯ ನನ್ನ ಎಣ್ಣೆ ನಿನ್ ಡಬ್ಬಿಗೆ ಹಾಕಿಸ್ಕೊಂಡ್ಯಾ?
ನನಗೂ ನಿನ್ ಎಣ್ಣೆನ ಡಬ್ಬಿಗೆ ಹಾಕಿಸ್ಕೋಬೇಕು ಅಂತ ತುಂಬಾ ಆಸೆ. ಆದ್ರೆ ಏನ್ ಮಾಡೋದು, ಇವತ್ತು ಡಬ್ಬಿನೇ ತಗೊಂಬಂದಿಲ್ಲ.
ಹೋಗ್ಬಿಡು. ಹಂಗಾರೆ ಒಂದ್ ಕೆಲಸ ಮಾಡು, ನಾಳೆ ಸಾಯಂಕಾಲ ಆರು ಗಂಟೆ ಮೇಲೆ ಈ ಊರಿಂದವರೆಗೆ ಒಂಟಿ ಮನೆ ಅದಲ್ಲ, ಅಲ್ಲೇ ನಮ್ಮ ಮನೆ.
ಏನು? ಆ ಆ ಆ ಆ
ಆರು ಗಂಟೆ ಮೇಲೆ ಬಂದ್ಬಿಟ್ರೆ ನಿನ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಹಾಕಿ ಕಳಿಸ್ತೀನಿ ನಾನು.
ಆ ಆ ಅದೇನು ಸಂಜೆ ಆರು ಗಂಟೆ ಮೇಲೆ ಬಾ ಅಂತ ಇದೆಯಾ? ಯಾಕೆ ಬೆಳಿಗ್ಗೆ ಬಂದ್ರೆ ನಿಮ್ ತವಷ್ಟು ಹಾಕಿರಲ್ವೇ?
ಅಯ್ಯೋ ಅಯ್ಯೋ ರತ್ನ, ನನ್ನ ಹತ್ರ ಯಾವಾಗಲೂ ಸ್ಟಾಕ್ ಇದ್ದೇ.
ಯಾವಾಗ್ಲೂ?
ಯಾವ any time twenty four into seven stock ಇದ್ದೇ.
ಓ ಅಬ್ಬೋ.
ನೀನು ಒಬ್ಬ ವ್ಯಾಪಾರ ಸ್ಥಿತಿಯಾಗಿ ಹಂಗ್ ಕೇಳ್ತಿಯಲ್ಲ, ನಾನ್ ಬೆಳ ಬೆಳಿಗ್ಗೆ ಎದ್ದು ದೇವ್ರ ಕೋಟಕ್ಕೆ ಕೈಯ ಮುಗ್ದು ಸೈಕಲ್ ಹತ್ತಿರ ಹಿಂಗೆ ದನಗೂರು, ಅಲ್ಸಳ್ಳಿ, ಆ ನೆಟ್ಗಲ್ಲು, ಅಯ್ಯೋ ಕಾಡ್ಲಿ, ಕಂಸಗ್ರ, ಕೇರಳಪುರ, ಚಂದಳ್ಳಿ ಸುತ್ಕೊಂಡು ನಿನ್ನ ನೆಟ್ಕಲ್ ಗಾಣ್ ಬಂದು ನಮ್ಮ ಮನೆ ಸೇರ್ಕೊಂಡಿರ್ತೀನಿ.
ಆ ಆ ಆ ಆ ಆ ಆ ಆ ಆ ಆ ಹ್ಮ್
ಆರು ಗಂಟೆ ಮೇಲೆ ಬಂದ್ರೆ ಫ್ರೀಯಾಗಿ ಇರ್ತೀನಿ, ಪ್ರಸಪಾಗಿ.
ಪ್ರಸಪ್ಪ
ನೀ ಬ್ಯಾಡ ಬ್ಯಾಡ ಅಂದ್ರೂ ಹಾಕಿ ಹಾಕಿ ಕಳಿಸ್ತೀನಿ ಎಣ್ಣೆ.
ಅಲ್ಲ, ಬೆಳಿಗ್ಗೆನೆ ಇದ್ದು ಇಷ್ಟು ಊರೆಲ್ಲ ಸುತ್ಕೊಬತ್ತೀಯ, ಅಲ್ಲೇ ನೇತಾಡ್ಕೊಂಬಂದಿರ್ತೀಯ. ಹ್ಮ್ ಇಲ್ಲಿ ಅದೇನ್ ತುಂಬಿಸ್ತೀಯೋ ಏನೋ ಭಗವಂತಂಗೆ ಗೊತ್ತು.
ಅಯ್ಯೋ, ಮನೆದಾಗ ಬಂದು ನೋಡು ರತ್ನ, ಏನ್ ತುಂಬಿಸ್ತೀನಿ ಅನ್ನೋದ
ಆ ನಿಮ್ ಬಾಡಿ ನೋಡ್ದಾಗ್ಲೇ ಗೊತ್ತದೆ, ತುಂಬಿಸಿ ತುಂಬಿಸಿ ತುಂಬಿಸಿನೇ ಎಲ್ಲ ಒಣಿಕೊ ಹೊಂಟೋಗದೆ ಅಂತ.
ರತ್ನ.
ಆಯ್ತು ಬಿಡು, ಸಂಜೆ ತಾನೇ ಬರ್ತೀನಿ ಬಿಡು.
ರತ್ನ, ಆ ತ್ರಿಮೂರ್ತಿಗಳು ಸೋತರು ಆ ಅನುಸೂಯ ಪತಿವ್ರತ ಧರ್ಮಕ್ಕೆ, ಆ ತಪಾಸು ಮಾಡುವ ರಸಮುನಿಗಳು ಸೋತರು ಅಧಿಪತಿಯರ ಧರ್ಮಕ್ಕೆ.
ಆ ಆ ಆ ಹ್ಮ್
ಆದ್ರೆ ಈ ಎಣ್ಣೆ ಮಾರೋ ವೀರಭದ್ರ ಸೋತ್ನ ಈ ಕೋಳಿ ಮೊಟ್ಟೆ ಮಾರೋ ರತ್ನ ಚಂದಕ್ಕೆ.
ಓಹೋ, ನೀನು ಕೋಳಿ ಮೊಟ್ಟೆಗೆ ಸೋತಿದಿ ಅಂದ್ಮೇಲೆ ಖಂಡಿತವಾಗ್ಲೂ ನಿಂದು ಮನುಷ್ಯ ಜಾತಿ ಅಲ್ಲ, ನಿಂದು ಯಾವುದೋ ಕೋಳಿ ಮರಿ ಜಾತಿನೇ ಇರ್ಬೇಕು.
ಕರೆಕ್ಟ್ ರತ್ನ. ಅದ್ ಹೆಂಗಾಯ್ತು ಅಂದ್ರೆ, ನಮ್ಮವ್ವ ನನ್ನ ಅಡಿಬೇಕಾದ್ರೆ ಆಜಾರದಲ್ಲಿ ಮನಗಿಸಿರಂತೆ.
ಹೆಂಗಾಯ್ತು? ಆ ಆ ಯಾರನ್ನ?
ನಮ್ಮವ್ವನ
ಆ ನಿಮ್ಮವ್ವನ. ಆ
ಒಂದ್ ಕಡೆ ಕೋಳಿಯ ಕಾವಿಟ್ಟು ಪಂದ್ರದಲ್ಲಿ ಕೌಂಟ್ ಹಾಕಿರಂತೆ.
ಆ ಆ ಆ ಆ
ಒಂದ್ ಕಡೆ ನನ್ ಜನನ, ಇನ್ನೊಂದ್ ಕಡೆ ಕೋಳಿ ಮರಿ ಜನನ.
ಹ್ಮ್
ನಾನು ಹುಟ್ಟಿ ಇನ್ನೂ ಅವ್ವ ಅಂದಿರ್ಲಿಲ್ಲ, ಆಗ್ಲೇ ಆ ಮುಂಡೆ ಹೊಟ್ಟಿ ತುಂಬಾ ಕೊಕ್ಕೋ ಕೊಕ್ಕೋ ಅಂತ ಓಡಾಡ್ತಿದ್ವಂತೆ. ನನಗೂ ಅದೇ ಬಂದ್ಬಿಡ್ತು ಬಿಡು. ಅದಿರ್ಲಿ ರತ್ನ, ಏ ನಾನು
ಆ ಆ ಆ
ನಾನು
ದಯವಿಟ್ಟು ಹಂಗ್ ನುಲಿಬೇಡ. ಅದೇನಿದ್ರು ಹೆಣ್ಮಕ್ಳು ಆಸ್ತಿ. ನೀನ್ ಆತರ ನುಲ್ದು ಬಿಟ್ರೆ ಆಮೇಲೆ ನೀನ್ ಗಂಡ್ಸು ಅಲ್ವೋ ಅಂತ ನನಗೆ ಅನುಮಾನ ಬಂದ್ಬಿಡ್ತದೆ.
ಅಯ್ಯೋ ಆಮೇಲೆ ಮುಂದಕ್ಕೆ ಗೊತ್ತಾಯ್ತದೆ ಗಂಡಸೋ ಹೆಂಗಸೋ ಅನ್ನೋದು ನಿನ್ಗೆ.
ಆ
ಈಗೇನ್ ಗೊತ್ತಾದ್ದು? ನಾನಿನ್ನ ಪ್ರೀತಿ ಮಾಡ್ಬೇಕಂತಂದಿನಿ. ಏನಂತ ಚಿನ್ನ?
ಪ್ರೀತಿ.
ಹೌದು, ನಿನ್ನೆ.
ನೀನು ನನ್ನ
ಓ ನಿನ್ನೆ.
ವೀರು
ಏಳು ರತ್ನ,
ವಿರೂಪಾಕ್ಷ,
ಅಯ್ಯೋ ಏಳು ಚಿನ್ನ,
ನನ್ ವೀರಭದ್ರ,
ಅಯ್ಯೋ ಏಳು ಕೊರಿಬೇಡ ಏಳೇ.
ನಿನಗೇನು ಏರಲ್ಲ, ನಾನು ನಿನ್ ಮದ್ವೆ ಆಗಲ್ಲ.
ಯಾಕೆ?
ನೋಡು, ನೀನು ವ್ಯಾಪಾರಸ್ಥ, ನಾನು ವ್ಯಾಪಾರಸ್ಥೆ. ನೀನು ನಾ ಮದ್ವೆ ಆಗೋದ್ರಲ್ಲಿ ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಅಪ್ಪ ಅಮ್ಮ ಇಲ್ದಿರೋ ಹೆಣ್ಮಗ್ಳು ಅಂತ ನೀನ್ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರ್ದು.
ಅಯ್ಯೋ ನಮ್ಮ ನಾವ ನಮ್ಮೂರ ಮಾಜಿ ನಾಡ್ಕೊಡ್ರಾಣು ಮೋಸ ಮಾಡುತ್ತ, ನಮ್ಮ ಮಲ್ಲೇಗೌಡ್ರಾಣು ಮೋಸ ಮಾಡುತ್ತ, ಬೇಡ ನಮ್ಮ ಬಸಪ್ಪನ ದೇವಸ್ಥಾನ ಆಣು ನಿನ್ ಕೈ ಬಿಡಿಲ್ಲ ಅರ್ಥ.
ಪಾಪ ಅವ್ರ ಮೇಲೆಲ್ಲ ಯಾಕೋ ಹಣ ಇಟ್ಟೆ. ಆಯ್ತು ವೀರು, ನಾನು ನಿನ್ನನ್ನೇ ಮದ್ವೆ ಆಗ್ತೀನಿ. ಆದ್ರೆ ಒಂದೇ ಒಂದು ಡೌಟು,
ಏನು
ಫಸ್ಟ್ ನೈಟಲ್ಲಿ ನೀನು ಮುತ್ಕೊಡೋದಂಗೆ ಅಲ್ಲಿ ಹಿಂಗವಲ್ಲ.
ನಾನು ಹೇಳ್ತಾ ನಾನು ಬಾಡಿ ಮಧ್ಯ ಮತ್ತೆ ತಡ ಕೊಡುವಂತ ಕೈನ ಇಬ್ರು ಪ್ರೇಮ.